Hi friends, good morning, welcome back to Vivikittu YouTube channel. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಇವತ್ತು ಫ್ರೈಡೇ. ನನ್ನ ಮಗಳಿಗೆ ಸ್ಕೂಲ್ಗೆ ಏನು ಕಳಿಸಲ್ಲ ಪಾಪ, ಅವಳಿಗೆ ಜ್ವರ ಬಂದಿದೆ ಯಾಕೋ. ನೈಟ್ ಫುಲ್ ಮೈಯೆಲ್ಲ ಬಿಸಿ ಆಗಿಬಿಟ್ಟಿತ್ತು. ಸೊ ಅವಳೊಂದು ಸ್ಕೂಲ್ಗೆ ಏನು ಕಳಿಸೋದಿಲ್ಲ. ನಾನಿಲ್ಲಿ ಐದುವರೆಗೆ ಎದ್ದೆ, ಎಲ್ಲ ಹೊರಗಡೆ ಎಲ್ಲ ಕಸ ಗುಡಿಸ್ಬಿಟ್ಟು ನೀರು ಹಾಕ್ಬಿಟ್ಟಿದ್ದೀನಿ. ನೀರು ಹಾಕ್ಬಿಟ್ಟು ಇಲ್ಲಿ ರೈಸ್ ಎಲ್ಲ ಮಾಡ್ಕೊಂಬಿಟ್ಟಿದ್ದೀನಿ. ನನ್ನ ಮಗ ಟಿ ವಿ ನೋಡ್ತಾ ಇದ್ದಾನೆ. ಹೊರಗಡೆ ಎಲ್ಲ ನೀಟಾಗಿ ಕ್ಲೀನಾಗಿ ಹೋಗ್ಬಿಟ್ಟಿದೆ. ಸೊ ಇವಾಗ ಅಡುಗೆ ಕೆಲಸ ಮುಂದುವರಿಸ್ಬೇಕು. ಚಪಾತಿ ಚಟ್ನಿ ಪಲ್ಯ ಕೇಳಿದಾಳೆ ನನ್ನ ಮಗಳು. ಪಾಪ ಜ್ವರ ಬಂದಿದ್ದೆ, ಅನ್ನ ಏನು ತಿನ್ನೋದಿಲ್ಲ ಅವಳು. ಸೊ ಚಪಾತಿ ಚಟ್ನಿ ಪಲ್ಯ ಮಾಡಬೇಕು. ಪಲ್ಯಕ್ಕೆ ಆಲೂಗಡ್ಡೆ ಬೇಯಿಸಿಟ್ಟಿದ್ದೀನಿ. ಸೊ ಇಲ್ಲಿ ಮೊಟ್ಟೆ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ಮೊಟ್ಟೆನೂ ಬೇಯಿಸಿಟ್ಟಿದ್ದೀನಿ. ನನ್ನ ಮಗನಿಗೆ ಮೊಟ್ಟೆ ಕೊಡಬೇಕಲ್ವ ಡೈಲಿ ಒಂದೊಂದು. ಸೊ ಅವನಿಗೂ ಬೇಯಿಸಿಟ್ಟಿದ್ದೀನಿ. ಸೊ ಅಡುಗೆ ಮಾಡಬೇಕು ಇವಾಗ. ನಮ್ಮಮ್ಮ ಊರಿಗೆ ಹೋಗಿರೋದ್ರಿಂದ ಕೆಲಸ ಎಲ್ಲ ನಂದೇ. ಸೊ ಬೆಳಗ್ಗೆ ಎಷ್ಟು ಬೇಗ ಎದ್ದರೂ ಕೆಲಸ ಆಗ್ತಾಯಿಲ್ಲ. ನಾಳೆಯಿಂದ ನೋಡೋಣ, ಸ್ವಲ್ಪ ಬೇಗ ಎದ್ದೇಳೋಣ ಅಂದ್ಕೊಂಡಿದ್ದೀನಿ. ನನ್ನ ಮಗ ಆರೂವರೆಗೆ ಎದ್ದೊಳ್ಬಿಡ್ತಾನೆ. ಅವನಿದ್ರೆ ನನಗೆ ಕೆಲಸ ಆಗೋದಿಲ್ಲ, ಹೊರಗಡೆ ಹೋಗೋಕ್ಕೂ ಬಿಡೋದಿಲ್ಲ. ಅಮ್ಮ ಅಮ್ಮ ಅಂತ ಕರೀತಾನೆ ಇರ್ತಾನೆ. ಸೊ ನಾಳೆಯಿಂದ ಸ್ವಲ್ಪ ಬೇಗ ಎದ್ದು ಕೆಲಸ ಮಾಡ್ಕೊಳೋಣ ಅಂತ ಅನ್ಕೊತಾ ಇದ್ದೀನಿ. ನೋಡೋಣ ಏನಾಗುತ್ತೋ. ನೈಟಲ್ಲಿ ಇವ್ರು ಮಲಗೋದ್ರ ಮೇಲೆ ಡಿಪೆಂಡ್ ಆಗಿಬಿಡುತ್ತೆ ನಾನು ಎದ್ದೊಳೋದು. ಸೊ ನನ್ನ ಮಗ ರಾತ್ರಿ ಪಾಪಚ್ಚಿ ಬೇಗ ಮಲಗಿದ್ದ, ಆದರೂ ನನಗೆ ಎದ್ದೊಳಕ್ಕಾಗಲಿಲ್ಲ. ನನ್ನ ಮಗಳು ನೈಟೆಲ್ಲ ಎಬ್ಬರಿಸಿದ್ಲು. ಅವಳಿಗೆ ಸುಸ್ತಾಗಿ ತಲೆನೋವು ಮಮ್ಮಿ ತಲೆನೋವು ಅಂತಿದ್ಲು. ಸೊ ನಿದ್ದೆ ಮಾಡಲಿಲ್ಲ ನೀಟಾಗಿ ರಾತ್ರಿ ಅವಳು. ಈಗ ಮಲಗಿದ್ದಾಳೆ, ಮಲಗಲಿ ಅಂತೇಳಿ ನಾನು ಸುಮ್ಮನಿದ್ದೀನಿ. ಎದ್ಮೇಲೆ ಹಾಸ್ಪಿಟ್ಲಿಗೆ ಹೋಗಿ ಬರಬೇಕು. ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ. ನಮ್ಮ ಮನೆಯವ್ರು ಬಂದು ತಿಂಡಿ ತಿನ್ಕೊಂಡು ಹೋದಾದಮೇಲೆ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರ್ತೀನಿ. ಸೊ ನೋಡುವ ಏನಾಗುತ್ತೆ. ಓಕೆ ಫ್ರೆಂಡ್ಸ್, ನಾನಿಲ್ಲಿ ಚಟ್ನಿ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಕಡಲೆಕಾಯಿ ಬೀಜ ಹುರ್ಕೊತಾ ಇದ್ದೀನಿ. ನನ್ನ ಮಗ ಪಾಪ ಆರಾಮಾಗಿ ಟಿ ವಿ ನೋಡ್ಕೊತಿದ್ದ. ಸೊ ಬೇಗ ಬೇಗ ಅಡ್ಗೆ ಮಾಡ್ಕೊಬೇಕಿತ್ತು. ಅಡುಗೆ ಮಾಡ್ಕೊಂಡು ನಾನಿಲ್ಲಿ ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು. ಡಾಕ್ಟರು ಲೆವೆನ್ ಓ ಕ್ಲಾಕ್ವರೆಗೂ ಇರ್ತಾರೆ ಅಷ್ಟೇ ಇಲ್ಲಿ ನಾವು ಹೋಗೋ ಡಾಕ್ಟರು. ಸೊ ಅದಕ್ಕೆ ಬೇಗ ಬೇಗ ಅಡುಗೆ ಮಾಡ್ಕೊತಿದ್ದೆ. ಇಲ್ಲಿ ನನ್ನ ಮಗ ಪಾಪ ಅವ್ರ ಅಕ್ಕ ಇಲ್ಲಿ ನನ್ನ ಮಗಳು ಎದ್ದು ಬಂದುಬಿಟ್ಟು ಇಲ್ಲಿ ಸೋಫಾ ಮೇಲೆ ಮಲಗಿದ್ಲು. ಅಲ್ಲಿ ಮಲಗಿದ್ರೆ ಅವ್ರ ಅಕ್ಕನ ಬಂದು ಬಂದು ಹಿಂಗೆ ತೀಟೆ ಮಾಡ್ತಾಯಿದ್ದ. ನಾನೊಂದು ಕಡೆ ಬಿಸಿ ನೀರು ಕಾಯಿಸ್ಕೊಂಬಿಟ್ಟು ರೈಸ್ಗೆ ಇಟ್ಕೊಂಬಿಟ್ಟು ನನಗೂ ನನ್ನ ಮಗನಿಗೂ ಕೂಡ ರೈಸ್ಗೆ ಇಟ್ಕೊಂಡು ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ಬಿಟ್ಟೆ. ಒಂದು ಕಡೆ ಎಗ್ ಇಟ್ಟಿದ್ದೀನಿ, ಎಗ್ ಕರಿ ಮಾಡ್ಕೊಂಬಿಡೋಣ ಅಂತ ಎಗ್ಸ್ ಇಟ್ಟಿದ್ದೆ. ಚಪಾತಿ ಹಿಟ್ಟು ಕಲ್ಸ್ಕೊತಾ ಇದ್ದೀನಿ ಒಂದು ಕಡೆ. ಸೊ ಮನೆಯಲ್ಲಿ ಯಾರೂ ಇಲ್ದಿದ್ದಾಗ ತುಂಬ ತೊಂದರೆ ಆಗುತ್ತೆ ಮಕ್ಳಿಗೆ ಹುಷಾರಿಲ್ದಿದ್ದಾಗ. ನನ್ನ ಪರಿಸ್ಥಿತಿ ಹಾಗೇ ಇತ್ತು ಫ್ರೈಡೇ. ಸೊ ನನ್ನ ಹಸ್ಬೆಂಡಿಗೆ ಬೇರೆ ಪರ್ಮಿಷನ್ ಕೊಟ್ಟಿರಲಿಲ್ಲ. ಸೊ ನಾನೇ ಹೋಗಬೇಕಿತ್ತು ಹಾಸ್ಪಿಟಲ್ಗೆ. ಬೇಗ ಬೇಗ ಕೆಲಸ ಮಾಡ್ಕೊಳೋಣ ಅಂತೇಳಿ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೈಟ್ ತೊಳೆದಿದ್ದ ಪಾತ್ರೆಗಳೆಲ್ಲ ಹಾಗೇ ಇದ್ವು. ನೈಟೆಲ್ಲ ನಾನು ಆಲ್ಮೋಸ್ಟ್ ಕೆಲಸ ಮುಗಿಸ್ಕೊತೀನಿ. ಸೊ ನನ್ನ ಮಗಳಿಗೆ ಹುಷಾರಿಲ್ಲದೆ ಇರೋ ಕಾರಣ ಪಾತ್ರೆಗಳೇನೋ ಹಾಗೆ ಎಲ್ಲ ಹಂಗೆ ಬಿಟ್ಬಿಟ್ಟಿದ್ದೆ. ಸೊ ತೊಳೆದಿಟ್ಟಿದ್ದೆ ಅಷ್ಟೇ, ಏನೂ ಎಲ್ಲ ಎತ್ತಿಟ್ಟಿರಲಿಲ್ಲ. ಸೊ ಎಲ್ಲ ಎತ್ತಿಟ್ಕೊಂಬಿಟ್ಟು ಇಲ್ಲೆಲ್ಲ ಸೋಫಾ ಕವರ್ಸ್ ಎಲ್ಲ ಎಲ್ಲೇ ಅಲ್ಲೇ ಬಿಟ್ಬಿಟ್ಟಿದ್ವಿ ನೈಟು. ಅವೆಲ್ಲ ಎತ್ತಿಟ್ಕೊಂಡು ನೀಟಾಗಿ ಅವೆಲ್ಲ ನೋಡಿ ಎಲ್ಲ ಹಾಸ್ಕೊತಾ ಇದ್ದೀನಿ ನೀಟಾಗಿ ಎಲ್ಲನೂ. ಸೊ ನನಗೂ ತುಂಬ ಟಯರ್ಡಾಗಿತ್ತು, ನೈಟೆಲ್ಲ ನಿದ್ದೆ ಇರಲಿಲ್ಲ ನನ್ನ ಮಗಳ ಹತ್ರ. ಪಾಪ ಪದೇ ಪದೇ ಅತ್ತು ಅತ್ತು ಎದ್ದೊಳ್ತಿದ್ಲು, ತಲೆನೋವ್ತಿದೆ ತಲೆನೋವ್ತಿದೆ ಅಂತ ಹೇಳ್ಬಿಟ್ಟು. ನಾನು ನೀಟಾಗಿ ಆಯಿಲ್ ಮಸಾಜ್ ಮಾಡಿದ್ದೆ, ಆದರೂ ಕೂಡ ಪಾಪ ತಲೆನೋವು ತಲೆನೋವು ಅಂತಲೇ ಇದ್ಲು. ಸೊ ಅವ್ರು ಮಲಗಿದ್ದಂಗೆ ನಾನು ಕೆಲಸ ಮಾಡ್ಕೊತಾ ಇದ್ದೆ. ಇಲ್ಲಿ ಹೊರಗಡೆ ಎಲ್ಲ ಕಸ ಗುಡಿಸ್ಕೊತಾ ಇದ್ದೀನಿ ನೋಡಿ. ಹೊರಗಡೆ ಎಲ್ಲ ನೀಟಾಗಿ ಕಸ ಗುಡಿಸ್ಕೊಂಬಿಟ್ಟೆ. ಹೊರಗಡೆ ಎಲ್ಲ ನೀರು ಹಾಕಬೇಕಿತ್ತು, ಕಸ ಗುಡಿಸ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಎಲ್ಲ ನೀರು ಹಾಕ್ಕೊಂಬಂದ್ಬಿಟ್ಟೆ ಒಳಗಡೆ ನಾನು. ನೋಡಿ ಎಲ್ಲ ನೀರು ಹಾಕ್ಕೊಂಡು ನೀಟಾಗಿ ರಂಗೋಲಿ ಹಾಕ್ಬಿಟ್ಟು ಬಂದುಬಿಟ್ಟೆ ಒಳಗಡೆ. ಒಳಗಡೆ ಬಂದು ನಾನಿಲ್ಲಿ ಎಗ್ ಕರಿನ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಏನಿಲ್ಲ, ಮೊದಲು ಒಂದು ಬಾಣಲಿ ಇಟ್ಕೊಂಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಬಿಟ್ಟು ನೋಡಿ, ಮೊಟ್ಟೆ ನಾನು ಈಗ ತೋರಿಸ್ತಿದ್ದೀನಲ್ಲ ಆ ಥರ ನೀಟಾಗಿ ಹಚ್ಕೊಳ್ಳಿ ಮಧ್ಯಕ್ಕೆ. ಹಚ್ಕೊಂಡು ಇಲ್ಲಿ ನಾನು ಉಪ್ಪು ಮತ್ತು ಖಾರದ ಪುಡಿ, ಅರಿಶಿನ ಮೂರು ಹಾಕ್ಬಿಟ್ಟು ಎಣ್ಣೆ ಒಳಗೆ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ನಾವು ಕಟ್ ಮಾಡ್ಕೊಂಡಿದ್ವಲ್ಲ ಮೊಟ್ಟೆ, ಅದರೊಳಗೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ಈ ಥರ ಫ್ರೈ ಮಾಡ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಮೊಟ್ಟೆ ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ. ನೋಡಿ ನಾನಿಲ್ಲಿ ತೋರಿಸ್ತಿದ್ದೀನಿ. ಫ್ರೈ ಮಾಡಿಕೊಂಡು ತೆಕ್ಕೊಂಬಿಡಿ. ನಂತರ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಹಾಕ್ಕೊಂಡು ನೀಟಾಗಿ ಅದು ಚಿಟಪಟ ಅಂದಮೇಲೆ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಬಿಟ್ಟು ನೀಟಾಗಿ ಈ ಥರ ಫ್ರೈ ಆದಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಹಾಫ್ ಟೀ ಟೀ ಸ್ಪೂನಷ್ಟು ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಸಹ ನೀಟಾಗಿ ಫ್ರೈ ಮಾಡಿಕೊಂಡು, ಟೊಮೊಟೊ ಇಲ್ಲಿ ನಾನು ರುಬ್ಕೊಂಡಿದ್ದೆ ಪ್ಯೂರಿ ಟೈಪು ಟೊಮೊಟೊ ನೀಟಾಗಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡು ಹಾಕ್ಕೊಂಡಿದ್ದೆ. ಇಲ್ಲಿ ನಾನು ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಅರಿಶಿನ ಮತ್ತು ಜೀರಿಗೆ ಪುಡಿ ತಗೊಂಡಿದ್ದೆ. ನೋಡಿ ಮಸಾಲೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಬಿಟ್ಟು ಸ್ವಲ್ಪ ನೀರು ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿರೋದಿಲ್ಲ. ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ಟು ನೀಟಾಗಿ ಈ ಥರ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇಕ್ಕೊಂಡ್ರೆ ನೋಡಿ ಈ ಥರ ನೀಟಾಗಿ ಫ್ರೈ ಆಗಿರುತ್ತೆ. ಜಾಸ್ತಿ ನೀರಾದರೆ ಚೆನ್ನಾಗಿರಲ್ಲ, ಸ್ವಲ್ಪ ಮಂದವಾಗೇ ಇರಬೇಕು ಅದು.
ಫ್ರೆಂಡ್ಸ್, ಈಗ ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ.
ಸೊ ನಾನು ಅದರೊಳಗೆ ಮೊಟ್ಟೆ ಹಾಕ್ಕೊಂಬಿಟ್ಟು ಎತ್ತಿಟ್ಕೊಬಿಟ್ಟೆ.
ನನ್ನ ಮಗಳು ಪಾಪ ಸಿರಪ್ ಕುಡಿದು ಮಲಗಿಬಿಟ್ಟಿದ್ದಾಳೆ. ಇಲ್ಲಿ ನನ್ನ ಮಗ ಟಿ ವಿ ನೋಡ್ತಾ ಕೂತ್ಕೊಂಡಿದ್ದಾನೆ ನೋಡಿ. ಇಲ್ಲಿ ನನ್ನ ಮಗಳು ಮಲಗಿಬಿಟ್ಟಿದ್ದಾಳೆ ಪಾಪ, ಸಿರಪ್ ಕುಡಿದ್ಬಿಟ್ಟು. ಜ್ವರ ಇದೆ ಅಂತ ಹೇಳಿರೋ ಡಾಕ್ಟ್ರು. ಸೊ ಮಲಗಿದ್ದಾಳೆ ನೋಡಿ, ಮಲ್ಕೊಂಬಿಟ್ಟಿದ್ದಾಳೆ. ಸಿರಪ್ ಕುಡಿಸಿದ್ದೀನಿ, ಸೊ ಮಲಗಿಸ್ಬಿಟ್ಟಿದ್ದೀನಿ ಪಾಪ ಮಲಗಲಿ ಅಂತ. ಸುಸ್ತಾಗಿದ್ದಾಳೆ ಫುಲ್ಲು, ತಲೆನೋವು ತಲೆನೋವು ಅಂತಿದ್ಲು, ಅದಕ್ಕೆ ಮಲ್ಕೊಂಬಿಟ್ಟಿದ್ದಾಳೆ. ಸುಸ್ತಾಗಿದ್ದಾಳೆ ತುಂಬ ಪಾಪ. ಗೊತ್ತಿಲ್ಲ, ಊಟನೂ ಮಾಡಲಿಲ್ಲ, ಬರೀ ಅರ್ಧ ಚಪಾತಿ ತಿಂದಿದ್ದಾಳೆ. ಅದಕ್ಕೆ ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ ಮುದ್ದೆ ಮಾಡಿಕೊಟ್ಬಿಡೋಣ, ಮುದ್ದೆ ತಿನ್ಸೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೀನಿ. ಮುದ್ದೆ ತಿನ್ನಿಸ್ಬೇಕು, ಮಾಡಬೇಕು. ಪಾತ್ರೆ ಇದ್ದಾವೆ, ಸ್ವಲ್ಪ ಪಾತ್ರೆ ತೊಳ್ಕೊಬೇಕು. ಏನು ಕೆಲಸ ಮಾಡಿಲ್ಲ ಫ್ರೆಂಡ್ಸ್ ಬೆಳಗ್ಗೆಯಿಂದನೂ, ಬರೀ ಹೊರಗಡೆ ಎಲ್ಲ ಗುಡಿಸ್ಕೊಂಡು ತಿಂಡಿ ಮಾಡಿ ನನ್ನ ಮಕ್ಳಿಗೆ ತಿಂಡಿ ತಿನ್ನಿಸಿ ನನ್ನ ಮಗನಿಗೆ ಸ್ನಾನ ಮಾಡಿಸ್ಕೊಂಡು ಹಾಸ್ಪಿಟ್ಲ್ಗೆ ಹೋಗಿ ಬಂದಿದ್ದೀನಿ. ನನ್ನ ಹಸ್ಬೆಂಡ್ ಬಂದು ತಿಂಡಿ ತಿನ್ಕೊಂಡು ಹೋದರು. ಸೊ ಈಗ ಪಾತ್ರೆ ತೊಳ್ಕೊಂಡು ಮನೆಯೆಲ್ಲ ಒರೆಸ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ಸ್ವಲ್ಪ ಬಟ್ಟೆ ಇದ್ದಾವೆ, ಬಟ್ಟೆ ಒಕ್ಕೊಬೇಕು.
ನನ್ನ ಮಗಳು ಎದ್ದರೆ ಅಷ್ಟೊತ್ತಿಗೆ ಅಡುಗೆ ಮಾಡ್ಕೊಂಬಿಡ್ಬೇಕು. ಅವಳು ಎದ್ದೋಳಷ್ಟೊತ್ತಿಗೆ ಪಾಪ ಎದ್ದಿದ ತಕ್ಷಣ ಅವಳಿಗೆ ಮುದ್ದೆ ಊಟ ಮಾಡಿಸ್ಬಿಡ್ತೇನೆ. ಏನನ್ನ ಕೊಡ್ಸೋಣ ಅಂದರೂ ನನಗೇನು ಬೇಡ ಅಂತಾಳೆ, ಇಡ್ಲಿ ಬೇಡ ಅಂತಾಳೆ, ನನಗೇನು ಬೇಡ ಮಮ್ಮಿ ವಾಂತಿ ಬರ್ತೈತೆ ಅಂತಿದ್ದಾಳೆ. ಸೊ ಅದಕ್ಕೆ ಏನೂ ಕೊಡಿಸ್ಲಿಲ್ಲ ಅವಳಿಗೆ, ಕರ್ಕೊಂಬಂದುಬಿಟ್ಟೆ ಹಾಸ್ಪಿಟ್ಲಿಗೆ ಹೋಗಿ. ಪಾಪ ಚಿ ಮಲಗಿದ್ದಾಳೆ ಸುಸ್ತಾಗಿ, ನೋಡೋಕ್ಕಾಗ್ತಿಲ್ಲ ಅವಳ ಮುಖ ಪಾಪ. ಸೊ
ಸೊ ನಾನಿಲ್ಲಿ ಪಾತ್ರೆಗಳೆಲ್ಲ ವಾಶ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಎಲ್ಲೇ ಅಲ್ಲೇ ಬಿಟ್ಟು ಹೊರ್ಟೋಗಿದ್ದೆ ಹಾಸ್ಪಿಟ್ಲಿಗೆ. ನನ್ನ ಮಗಳಿಗೆ ನನ್ನ ಹಸ್ಬೆಂಡ್ ಬಂದು ಊಟ ಮಾಡ್ಕೊಂಡು ಹೋಗಿದ ತಕ್ಷಣ ಹೊರ್ಟೋಗ್ಬಿಟ್ಟೆ. ಸೊ ಎಲ್ಲ ಹಾಗೆ ಬಿಟ್ಟು ಹೋಗಿದ್ದನ್ನ ಎಲ್ಲ ನೀಟಾಗಿ ಎತ್ತಿಟ್ಕೊಂಡು ಇಲ್ಲಿ ಸಾಂಬಾರು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಎಲ್ಲ ಪಾತ್ರೆಗಳೆಲ್ಲ ತೊಳ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಹಾಕ್ಕೊತಾ ಇದ್ದೆ ಶಿಂಕೊಳಗೆ. ಪಟ ಪಟ ಪಾತ್ರೆಗಳೆಲ್ಲ ತೊಳ್ಕೊಂಬಿಟ್ಟು ಮಲಗಿದ್ನಲ್ಲ, ಸೊ ಅವ್ರು ಮಲಗಿದ್ದಂಗೆ ಕೆಲಸ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಎಲ್ಲ ಪಾತ್ರೆಗಳೆಲ್ಲ ತೊಳ್ಕೊಂಬಿಟ್ಟೆ.
ಹಾಯ್ ಫ್ರೆಂಡ್ಸ್, ಪಾತ್ರೆಗಳೆಲ್ಲ ವಾಶ್ ಮಾಡ್ಕೊಂಬಿಟ್ಟೆ, ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೀನಿ. ಇನ್ನೇನು ಕಸ ಒಂದು ಗುಡ್ಸ್ಕೊಂಬಿಟ್ಟು ಮನೆ ಒರೆಸ್ಕೊಂಬಿಡೋದು. ನನ್ನ ಮಕ್ಕಳಿಬ್ಬರು ಮಲ್ಕೊಂಡಿದ್ದಾರೆ. ನನ್ನ ಮಗಳು ಪಾಪ ಕಣ್ಬಿಟ್ಟು ನೋಡ್ತಾ ಅವಳೆ. ಸ್ವೀಟಿ, ನನ್ನ ಮಗಳು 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 ಜ್ವರ ಬಿಟ್ಟಿದೆ, ಮಲ್ಕೊಂಡಿದ್ದಾಳೆ ಪಾಪ, ಮಲಗಲಿ. ನಾನೀಗ ಮನೆ ಒಂದು ಒರೆಸ್ಕೊಂಬಿಟ್ಟು ಸ್ವಲ್ಪ ಬಟ್ಟೆ ಒಗೆದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಡೋದು.
ನಾನಿಲ್ಲಿ ಬಟ್ಟೆ ಎಲ್ಲ ಒಕ್ಕೊಂಬಿಟ್ಟೆ. ಸೊ ಬಟ್ಟೆ ಎಲ್ಲ ಒಕ್ಕೊಂಬಿಟ್ಟು ನೀಟಾಗೆಲ್ಲ ಹೊರಗಡೆ ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಎಲ್ಲ ಒಗ್ದು ಹಾಕ್ಕೊಂಬಿಟ್ಟೆ. ನಮ್ಮ ಹುಡುಗರ ಬಟ್ಟೆಗಳು ತುಂಬ ಇರ್ತವೆ ಫ್ರೆಂಡ್ಸ್. ಒಂದಿನ ನಾನು ಬಟ್ಟೆ ಒಗ್ದಿಲ್ಲ ಅಂತಂದ್ರೂ ತುಂಬ ಬಟ್ಟೆಗಳಾಗೋಗ್ತವೆ ಅವ್ರಿಗೂ. ಸೊ ಎಲ್ಲ ಒಗೆದು ಒಣಗಾಕೊಂಬಿಡ್ತಾ ಇದ್ದೀನಿ. ಇಲ್ಲಿ ನಮಗೆ ಈ ಹೊರಗಡೆ ಹಿಂದೆಗಡೆ ತುಂಬ ಚೆನ್ನಾಗಿದೆ ಸ್ಪೇಸು. ಕ್ವಾರ್ಟರ್ಸ್ ಅನ್ನೋ ಮಾತು ಬಿಟ್ಟರೆ ಸ್ಪೇಸ್ ತುಂಬ ಚೆನ್ನಾಗಿದೆ ನಮಗೆ. ಸೊ ಒಳಗಡೆ ಸ್ವಲ್ಪ ನಮಗೆ ಇಕ್ಕಟ್ಟು ಇಕ್ಕಟ್ಟು ಅನಿಸ್ಬೋದು, ಹೊರಗಡೆ ಸ್ಪೇಸ್ ತುಂಬ ಚೆನ್ನಾಗಿದೆ.
ನಾನು ಫ್ರೆಶ್ ಅಪ್ ಆಗಿ ಬರೋಷ್ಟೊತ್ತಿಗೆ ನನ್ನ ಮಗ ಎದ್ದು ಕುತ್ಕೊಂಡ್ಬಿಟ್ಟಿದ್ದಾನೆ. ಅಲ್ಲಮ್ಮ, ಅಲ್ಲ, ಹಾಯ್ ಮಾಡಮ್ಮ, ಹಾಯ್ ನೋಡಿ ಹಾಯ್ ಮಾಡ್ತೇನೆ ನನ್ನ ಮಗ. ಈಗ ಅಡುಗೆ ಮಾಡಬೇಕು. ಸ್ವಲ್ಪ ತೊಗರಿಕಾಯಿ ಅವರೆಕಾಯಿ ಇದೆ, ಬಿಡಿಸ್ಕೊಂಬಿಟ್ಟು ನಾನು ಹಸ್ಬೆಂಡ್ ಇಬ್ಬರೇ ಅಲ್ವಾ, ಮತ್ತು ನಾಳೆಗೆ ಅದೇ ಮಿಕ್ಕೋಗ್ಬಿಡುತ್ತೆ. ನೋಡೋಣ ಏನು ಮಾಡೋಣ ಅಂತ. ಫಸ್ಟ್ ಕಾಳು ಬಿಡಿಸ್ಕೋಬೇಕು. ಕಾಳುಗಳು ನೆನ್ನೆ ತಂದಿರೋವು ಹಂಗೆ ಇಟ್ಟಿದ್ದೀನಿ. ಕಾಳು ಬಿಡಿಸ್ಕೊಬೇಕು, ಬಿಡಿಸ್ಕೊತೀವಿ. ನನ್ನ ಮಗ ಅಳ್ತಾ ಇದ್ದಾನೆ, ಯಾಕೋ ನೋಡಿ ದಿರು ಯಾಕೆ.
ಇಲ್ಲಿ ನಾನು ನನ್ನ ಮಗ ಕುತ್ಕೊಂಡು ಕಾಳೆಲ್ಲ ಸಿಪ್ಪೆ ಬಿಡಿಸ್ಕೊಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಬಿಡಿಸ್ಕೊತಾ ಇದ್ವಿ. ನಾನು ಸ್ವಲ್ಪ ಮಾತ್ರ ಬಿಡಿಸ್ಕೊತಾ ಇದ್ದೆ. ಈಗ ನನ್ನ ಮಗಳಿಗೆ ಸ್ವಲ್ಪ ಸಪ್ಪು ನೀರು ಮಾಡಿಬಿಟ್ಟು ಉಪ್ಪುನೆಸರು ಟೈಪ್ ಮಾಡಿಬಿಟ್ಟು ಕಿವುಚೋಣ ಅಂತೇಳಿ, ನಾನೇನು ಮಿಕ್ಸಿಗೆ ಹಾಕ್ಕೊತಾ ಇಲ್ಲ, ನೀಟಾಗಿ ಕಿವುಚ್ಕೊಳೋಣ ಅಂತ ಹೇಳ್ಬಿಟ್ಟು ಮುದ್ದೆ ಮಾಡಬೇಕು. ಅದಕ್ಕೆ ಎಲ್ಲ ಬಿಡಿಸ್ಕೊತಾ ಇದ್ದೆ. ಸ್ವಲ್ಪ ಸ್ವಲ್ಪನೇ ಬಿಡಿಸ್ಕೊಂಡ್ಬಿಟ್ಟು ಫಸ್ಟು ಕಾಳು ಬೇಯಲಿಕ್ಕೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾತ್ರ ಬಿಡಿಸ್ಕೊಂಬಿಟ್ವಿ.
ನಾನಿಲ್ಲಿ ಕಾಳು ಬೇಯ್ಸೋಕ್ಕಿಟ್ಟಿದ್ದೀನಿ ನೋಡಿ, ಕಾಳು ಬೇಯ್ಸೋಕ್ಕಿಟ್ಟಿದ್ದೀನಿ. ಗೊಜ್ಜು ಕಲ್ಸ್ಕೊಟ್ಟು ಮುದ್ದೆ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು, ಅವಳಿಗೂ ಬಾಯಿ ಕೆಟ್ಟೋಗಿರುತ್ತಲ್ಲ, ಗೊಜ್ಜು ಕಲ್ಸೋಣ ಅಂತ ಹೇಳ್ಬಿಟ್ಟು ಒಂದು ಸೈಡ್ ಮುದ್ದೆಗೆ ಇಟ್ಟಿದ್ದೀನಿ, ಒಂದು ಸೈಡ್ ಮೆಣಸಿನ್ಕಾಯಿ ಹುರ್ಕೊತಾ ಇದ್ದೀನಿ, ಒಂದು ಕಡೆ ಕಾಳು ಬೇಯ್ತಿದ್ದಾವೆ. ಹ್ಞೂ ಮಾಡೋಣ. ಅಲಸಂದಿ ಕಾಳು, ಹಸಿ ಅಲಸಂದಿ ಕಾಳು ತಂದಿದ್ರು ನಮ್ಮ ಮನೆಯವ್ರು ನಿನ್ನೆ. ಅವು ಸ್ವಲ್ಪ ಬಿಳಿಸ್ಕೊಬಿಟ್ಟು ಈಗ ಬೇಯ್ಲಿಕ್ಕೆ ಇಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಇದ್ದಾವೆ, ಫಸ್ಟ್ ಅಡುಗೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು. ನನ್ನ ಹಸ್ಬೆಂಡ್ ಈಗ ಮೂರು ಗಂಟೆಗೆ ಬರ್ತಾರೆ ಡ್ಯೂಟಿಯಿಂದ, ಅವರು ಬಂದು ತಿಂತಾರೆ ಅಂತ ಹೇಳಿಬಿಟ್ಟು ಒಂದೇ ಸರಿ ಅಡುಗೆ ಮಾಡೋಣ ಅಂತೇಳಿ ಗೊಜ್ಜು ಕಲಸಿ ಮುದ್ದೆ ಮಾಡಿಬಿಡೋಣ ಅಂತೇಳಿ. ರೈಸ್ ಇದೆ, ಸಾಂಬಾರು ಇದೆ. ಸೊ ಇವಾಗ ಸ್ವಲ್ಪ ಗೊಜ್ಜು ಕಲಿಸ್ತೀನಿ ಅಷ್ಟೇ. ನನ್ನ ಮಗ ಸರ್ಕಸ್ ಮಾಡ್ತಿದ್ದಾನೆ. ಮನೆ ಯಾವ ರೇಂಜಿಗೆ ಗಬ್ಬೆ ಬಿಡಿಸಿದ್ದಾನೆ ಅಂದರೆ, ನಾನು ಸ್ವಲ್ಪ ಬಿಡಿಸಿದ ಕಾಳಿಗೆ ತೋರಿಸ್ತೀನಿ ರೀ ನಿಮಗೆ ನಮ್ಮ ಮನೆ ಪರಿಸ್ಥಿತಿ ಹೇಗಿದೆ ಅಂತ. ನೋಡಿ ನೋಡಿ ಮನೆ ನೋಡಿ ಒಂದ್ಸರಿ ನೋಡಿ. ಮಾಡೋದೆಲ್ಲ ಮಾಡಿ ಸುಮ್ಮನೆ ಸುಮ್ಮನೆ ಅಳ್ತಿರ್ತಾನೆ. ಒಂದು ಕ್ಷಣ ನಾನು ಸುಮ್ಮನೆ ಇರಬಾರ್ದು, ಅವನಿಗೆ ಕೆಲಸ ಮಾಡ್ತಾನೆ ಇರ್ಬೇಕು. ಈ ಮಕ್ಕಳಿರೋ ಮನೆಯಲ್ಲಂತೂ ಬಾ ಸುಮ್ಮನೆ ಅಳ್ತಾನೆ. ಯಾಕೆ ಅಳ್ತಾನೆ ಅಂತ ಅವನಿಗೆ ಗೊತ್ತಿಲ್ಲ. ಯಾಕೆ ಅಳ್ತಿರೋದು? ಯಾಕೆ? ಊಟ ಮಾಡಬೇಕಾ? ಊಟ ಮಾಡಬೇಕಾ? ನನ್ನ ಮಗಂಗೆ ಹೊಟ್ಟೆ ಹಸ್ದೈತಿ, ಊಟ ಮಾಡಿಸ್ತೀನಿ.
ಸೊ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಸಂಜೆ ಆದಮೇಲೆ ಮತ್ತೆ ನೀಟಾಗಿ ಪೂಜೆ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ದೀಪ ಹಚ್ಚಿರ್ತಿದ್ದೆ ಇಲ್ಲಿ. ಸೊ ದೀಪ ಹಚ್ಕೊಂಡು ನನ್ನ ಮಕ್ಕಳಿಗೆ ಊಟ ಮಾಡಿಸ್ಬಿಟ್ಟು, ನನ್ನ ಮಗಳಿಗೆ ಸಿರಪ್ ಹಾಕ್ಬಿಟ್ಟು ಮಲಗಿಸ್ಬಿಟ್ಟು, ಸೊ ನಾನು ಕೂಡ ಊಟ ಮಾಡ್ಕೊಂಬಿಟ್ಟು ಮಲ್ಕೊಂಬಿಟ್ಟೆ. So please support me friends. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ ವೀಡಿಯೋಸ್ಗೆ. ಹೀಗೆ ಸಪೋರ್ಟ್ ಮಾಡ್ತಾ ಇರ್ತೀರ ಅಂತ ಕೇಳ್ತಿದ್ದೀನಿ ನಾನು. So thank you for watching friends.